Hi dear students, ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ Drona coaching classes Rampura YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ವಿಶೇಷವಾಗಿರ್ತಕ್ಕಂತಹ ತರಗತಿ. ಯಾವುದದು ತರಗತಿ ಅಂತಂದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಚ್ 23ರಂದು ನಿಮಗೆ Drona talent award ಅನ್ನುವಂಥ ಒಂದು ಎಕ್ಸಾಮ್ ನಡೀತಾ ಇದೆ. ಓಕೆ, ನೆನಪಿಟ್ಕೋರಿ, ಮಾರ್ಚ್ 23 ಬೆಳಗ್ಗೆ 11 ಗಂಟೆಗೆ ರವಿವಾರ. ಓಕೆನಾ? ಅವತ್ತು Drona talent award ಅನ್ನುವಂತಹ ಎಕ್ಸಾಮ್ ನಡೀತಾ ಇದೆ. ಹಾಗಾದ್ರೆ ಆ ಎಕ್ಸಾಮ್ಗೆ ಕ್ವಶನ್ಸ್ಗಳು ಯಾವ ತರ ಬರ್ತಾ ಇದಾವೆ ಅಂತ ಹೇಳಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇವತ್ತು ನಿಮಗೆ ಗಣಿತದ ಮೇಲೆ ಬರುವಂತಹ ಪ್ರಶ್ನೆಗಳು ಯಾವ ತರ ಇರ್ತಾ ಇದಾವೆ, ಅದರಲ್ಲಿ ಪಾರ್ಟ್ 1 ನಾನು ನಿಮಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದನ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಕ್ವಶನ್ಸ್ಗಳು ಯಾವ ತರ ಬರ್ತಾ ಇದಾವೆ ಅಂತ ಹೇಳಿ ಒಂದು ಐಡಿಯಾ ಬರ್ತಾ ಇದೆ. ಓಕೆನಾ? ಹಾಗಾದ್ರೆ ಈ ತರ ಕ್ವಶನ್ಸ್ಗಳು ಯಾವ ತರ ಇರ್ತಾ ಇದಾವೆ, ಏನ್ ಕ್ವಶನ್ಸ್ಗಳು ಕೇಳ್ತಾ ಇದೀವಿ, ಓಕೆ, ಗಣಿತದ ಮೇಲೆ ಯಾವ ತರ ಕ್ವಶನ್ಸ್ಗಳು ಬರ್ತಾ ಇದಾವೆ Drona talent ಅವಾರ್ಡ್ಗೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ಇವತ್ತು ವಿಡಿಯೋ ಮುಖಾಂತರ ಹೇಳ್ತಾ ಹೋಗ್ತಾ ಇದ್ದೀನಿ. ಎಲ್ಲರೂ ಕೂಡ ಯಾವುದೇ ತರನಾಗಿರ್ತಕ್ಕಂಥ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ರಿ. ನೆಕ್ಸ್ಟ್ ಅದೇ ತರ ಆದಷ್ಟು ಜನರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಫಸ್ಟ್ ವಿಡಿಯೋ ಕಡೆ ಹೋಗ್ತಾ ಇದ್ದೀನಿ. Drona talent award 2025ರ ಗಣಿತ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ವಿವರಣೆ. ಓಕೆ, ಕ್ವಶನ್ಸ್ಗಳು ಯಾವ ತರ ಬರ್ತಾ ಇದಾವೆ ಇದೇ ಮಾಡೆಲ್ ಮೇಲೆ, ಓಕೆ, ಈ ತರ ಕ್ವಶನ್ಸ್ ಗಳನ್ನ ನಾವು ಕೇಳ್ತಾ ಇದೀವಿ ಅಂತ ಹೇಳಿ ಪಾರ್ಟ್ 1 ವಿಡಿಯೋನ ನೋಡ್ತಾ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಸಮ್ಮರ್ ವೆಕೇಶನ್ ಸ್ಟಾರ್ಟ್ ಆಗಿದೆ 2025, ಅಂದ್ರೆ ಏಪ್ರಿಲ್ 1ರಿಂದ ನಿಮಗೆ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಓಕೆ, ಸಮ್ಮರ್ ವೆಕೇಶನ್ಗೆ ಕ್ಲಾಸು 4th ಇಂದ ಹಿಡಿದು ಅಪ್ ಟು 10th ವರೆಗೂ ನೀವು ಇಲ್ಲಿ ಅಡ್ಮಿಷನ್ ನ ತೆಗೆದುಕೊಳ್ಬಹುದು. ಓಕೆ, ಸಮ್ಮರ್ ವೆಕೇಶನ್ಗೆ 4th ಇಂದ ಹಿಡಿದು 10th ವರೆಗೂ ನಿಮಗೆ ಕ್ಲಾಸಸ್ಗಳು ನಡೀತಾ ಇದಾವೆ. 4th ಮತ್ತು 5th ಸ್ಟ್ಯಾಂಡರ್ಡ್ಗೆ ಸ್ಪೆಷಲ್ ಆಗಿ ನವೋದಯ ಫೌಂಡೇಶನ್ ಕ್ಲಾಸಸ್ ಗಳನ್ನ, ಓಕೆ, ನವೋದಯ, ಸೈನಿಕ, ಕಿತ್ತೂರು, RMS ಈ ತರ ಎಕ್ಸಾಮ್ಸ್ ಗಳೇನ್ ಬರ್ತದಲ್ವಾ, ಅದರ ಬೇಸಿಕ್ ಫೌಂಡೇಶನ್ ಕ್ಲಾಸಸ್ ಗಳನ್ನ ನಿಮಗೆ 4th ಮತ್ತು 5th ಗೆ ಸಮ್ಮರ್ ಕ್ಲಾಸ್ ಅಲ್ಲಿ ಆಗ್ತಾ ಇದೀವಿ. ಜೂನ್ 1ರಿಂದ ನಿಮಗೆ ಕಂಟಿನ್ಯೂ ಕ್ಲಾಸಸ್ಗಳು ಪ್ರಾರಂಭ ಆಗ್ತಾ ಇದಾವೆ. ಓಕೆ, ಅದೇ ತರ ಸ್ಪೆಷಲ್ ಆಗಿರ್ತಕ್ಕಂಥದ್ದು ಏನಂದ್ರೆ ಇಲ್ಲಿ 6th standard ಇಂದ, ಓಕೆ, 6th standard ಇಂದ ಅಪ್ ಟು 10th standard ವರೆಗೆ ಈ ವರ್ಷ ಮೊದಲನೇ ವರ್ಷ Drona coaching classes ಅಲ್ಲಿ ನಿಮಗೆ ಸಮ್ಮರ್ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದಾವೆ, ಬೇಸಿಗೆ ತರಬೇತಿಗಳು. ನೀವೇನಾದ್ರೂ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಅಂದ್ರೆ ಕೆಳಗಡೆ ಕೊಟ್ಟಿರುವಂತಹ ನಂಬರ್ಸ್ಗಳಿಗೆ ಕರೆ ಮಾಡಿ ನೀವು ಅಡ್ಮಿಷನ್ ನ ಮಾಡಿಸ್ಬೋದು ಅಂತ ಹೇಳ್ತಾ ಇವತ್ತು ನಮ್ಮ ಮೊದಲನೇ ಪ್ರಶ್ನೆ ಕಡೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 1 ಏನ್ ಕೊಟ್ಟಿದ್ದಾರೆ? ಪ್ರಶ್ನೆ ಸಂಖ್ಯೆ 1, ಸಂಖ್ಯೆಯೊಂದು 7 ಅಂಕಿಯನ್ನು ಹೊಂದಿದ್ದರೆ ಅದರಲ್ಲಿ ಮಧ್ಯದ ಸ್ಥಾನ ಯಾವುದು? If the number has 7 digit, which is the middle place of that number? They will ask me here the middle place. You have to tell that the which is the middle place. Okay, you have to say that the place Okay, you have to identify the place name. Okay, how many digits they are given here? They are given the 7 digits. ಹಾಗಾದ್ರೆ ಎಷ್ಟು ಅಂಕಿಗಳನ್ನ ಕೊಟ್ಟಿದ್ದಾರೆ ಇಲ್ಲಿ? 7 ಅಂಕಿಗಳನ್ನು ಕೊಟ್ಟಿದ್ದಾರೆ. ಓಕೆ, ಒಂದು 7 ಅಂಕಿಯ ಒಂದು ಸಂಖ್ಯೆಯನ್ನು ಬರಿತಾ ಇದ್ದೀನಿ. ಸೇಮ್ 1 2 3 4 5 6 7, 7 ಅಂಕಿಯ ಒಂದು ಸಂಖ್ಯೆ ಆಯಿತು. ಹಾಗಾದ್ರೆ ಇದರಲ್ಲಿ ಮಿಡಲ್ ಯಾವ್ದು ಬರ್ತಾ ಇದೆ ಅಂತ ಹೇಳಿ ನೀವು ನೋಡ್ತಾ ಹೋಗ್ರಿ. ಈ ಕಡೆ 1 2 3, 3 ಡಿಜಿಟ್ ಬಿಡ್ರಿ, 1 2 3 ಡಿಜಿಟ್ ಬಿಟ್ರೆ ಮಿಡಲ್ ಇರ್ತಕ್ಕಂಥದ್ದು ಯಾವುದು? 4. ಹಾಗಾದ್ರೆ ಮಿಡಲ್ ಇರ್ತಕ್ಕಂಥ ಅಂಕಿಯ, ಓಕೆ, ಮಿಡಲ್ ಇರುವಂತ ಮಧ್ಯದಲ್ಲಿ ಇರುವಂತ ಅಂಕಿಯ ಸ್ಥಾನ, you have to say the place name, ಯಾವ ಸ್ಥಾನದಲ್ಲಿದೆ ಅಂತ ಕೇಳಿದರೆ, ಓಕೆ, ಸ್ಥಾನವನ್ನ ಹೇಳಬೇಕಾಗಿತ್ತು ಅಂದ್ರೆ you have to count the place names. Ones, tens, hundred, thousand, that is the thousand. Okay, ಬಿಡಿ 10 100 ಸಾವಿರ ಅಂತಕ್ಕಂಥದ್ದು ನಮಗೆ ಆ ಮಧ್ಯದಲ್ಲಿ ಇರುವಂತ ಅಂಕಿಯ ಸ್ಥಾನ ಆಗಿರುತ್ತೆ. 1000 ಅಂತಕ್ಕಂಥದ್ದು ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ ಆಗ್ತಾ ಇದೆ. ಓಕೆ ಮಕ್ಕಳೇ, ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ OMR ಗಳನ್ನ ಯಾವ ತರ ಫಿಲಪ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಇನ್ಮೇಲೆ ಪ್ರತಿ ದಿನವೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುವಂತ ಎಲ್ಲಾ ವಿಡಿಯೋನ ನೋಡ್ರಿ. ಓಕೆನಾ? ಟ್ಯಾಲೆಂಟ್ ಅವಾರ್ಡ್ ಅಲ್ಲಿ ಬರುವಂತಹ ಕ್ವಶನ್ಸ್ಗಳು ಯಾವ ತರ ಇರ್ತಾ ಇದಾವೆ ಹೇಳ್ತಾ ಇದೀವಿ. OMR ನ ಯಾವ ತರ ಫಿಲ್ಅಪ್ ಮಾಡಬೇಕು, ಎಕ್ಸಾಮ್ ಯಾವ ತರ ನಡೀತಾ ಇದೆ, ಎಕ್ಸಾಮ್ ಯಾವ ತರ ಅಟೆಂಡ್ ಆಗಬೇಕು, ಎಕ್ಸಾಮ್ ಬರ್ಬೇಕಾದ್ರೆ ಏನೇನ್ ತರಬೇಕು, ಈ ತರ ವಿಡಿಯೋಸ್ ಪ್ರತಿ ದಿನವೂ ಕೂಡ ಒಂದೊಂದು ವಿಡಿಯೋಸ್ ಗಳನ್ನ ನಿಮಗೆ ಹಾಕ್ತಾ ಇದೀವಿ. ನೀವು ಏನ್ ಮಾಡ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಕೊಂಡು ಎಲ್ಲರೂ ಕೂಡ ಎಕ್ಸಾಮ್ ಪ್ರಿಪೇರ್ ಆಗ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಇವತ್ತು ನಮ್ಮ ಎರಡನೇ ಪ್ರಶ್ನೆ ಕಡೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 2. The question number 2, see what they are given here. 4695ರಿಂದ 5736ರವರೆಗಿನ ಒಟ್ಟು ಸಂಖ್ಯೆಗಳೆಷ್ಟು? How to find the total numbers from, see what they are given here, you have to find total numbers. How many numbers are there from 4695 to 5736. ನಿಮ್ ಸ್ಕೂಲಲ್ಲಿ ಈಗ ಆಲ್ರೆಡಿ ಹೇಳ್ತಾರೆ. Okay, finding the total numbers third ಸ್ಟ್ಯಾಂಡರ್ಡ್ಗೆ ಬರ್ತಾ ಇದೆ, ಹೌದಲ್ವಾ? ಹಾಗಾದ್ರೆ ಇದನ್ನ ಯಾವ ತರ ಐಡೆಂಟಿಫೈ ಮಾಡಬೇಕು ನೋಡ್ರಿ. ಕೊಟ್ಟಿರ್ತಕ್ಕಂಥ ಕ್ವಶನ್ ಅಲ್ಲಿ ಫ್ರಮ್ ಟು ಇತ್ತು ಅಂತಂದ್ರೆ, ಓಕೆ, ರಿಂದ ವರೆಗೆ ಇತ್ತು ಅಂತಂದ್ರೆ ನಾವು ರೂಲ್ಸ್ ಹೇಳ್ತಾ ಇದೀವಿ. ಏನ್ ಹೇಳ್ತಾ ಇದೆ ರೂಲ್ಸ್ ನಮ್ಗೆ? ಬಿಗ್ಗೆಸ್ಟ್ ನಂಬರ್ ಅಲ್ಲಿ ಸ್ಮಾಲೆಸ್ಟ್ ನಂಬರ್ ಅನ್ನ ಮೈನಸ್ ಮಾಡಿ ಮತ್ತೇನ್ ಮಾಡ್ಬೇಕು? +1 ನ ಮಾಡಬೇಕು. ಫ್ರಮ್ ಟು ಇತ್ತು ಅಂದ್ರೆ, ಓಕೆ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡಿ ಬಂದಿರತಕ್ಕಂಥ ಉತ್ತರಕ್ಕೆ +1 ಮಾಡ್ಬೇಕು. ಫ್ರಮ್ ಟು ಇತ್ತಂದ್ರೆ. ಬಿಟ್ವೀನ್ ಇತ್ತು ಅಂತಂದ್ರೆ ಸೇಮ್ ರೂಲ್, ಬಿಗ್ಗೆಸ್ಟ್ ನಂಬರ್ ಅಲ್ಲಿ ಸ್ಮಾಲೆಸ್ಟ್ ನಂಬರ್ ನ ಮೈನಸ್ ಮಾಡಿ ಮತ್ತೆ -1 ಮಾಡ್ಬೇಕು.
ಗೊತ್ತಾಗ್ತಾ ಇದೆ ಅಲ್ವಾ? ಓಕೆ, ಒಳಗಿನ ವಿತಿನ್ ಅಂತ ಇತ್ತು ಅಂತಂದ್ರೆ ನೀವು ಜಸ್ಟ್ ಮೈನಸ್ ಮಾಡಿದ್ರೆ ಸಾಕು, ಅಲ್ಲಿ ನೀವು ಆನ್ಸರ್ನ ಐಡೆಂಟಿಫೈ ಮಾಡ್ಬೋದು. ಹಾಗಾದ್ರೆ ನಮಗೆ ಕೇಳಿರ್ತಕ್ಕಂಥ ಕ್ವಶನ್ ಏನು? Find the total numbers, ಒಟ್ಟು ಅಂಕಿಗಳೆಷ್ಟು? ಎಲ್ಲಿಂದ ಹಿಡಿದು? 4695ರಿಂದ 5736ರವರೆಗೆ. ಕೌಂಟ್ ಮಾಡ್ತಾ ಅಂತ ಕೂಡೋದಾಗಲ್ಲ. ಅದಕ್ಕೆ ನಾನು ಹೇಳಿದಿಲ್ಲ short trick, 5736 minus 4695 <clears throat> minus ಮಾಡಬೇಕು. 6 ಅಲ್ಲಿ 5 ಹೋದ್ರೆ 1 ಬರ್ತಾ ಇದೆ, 3 ಅಲ್ಲಿ 9 ಹೋಗೋದಿಲ್ಲ, ಕ್ಯಾರಿ ತಗೊಂಡಾಗಿದೆ ಎಷ್ಟಾಗುತ್ತೆ? 13, 13 ಅಲ್ಲಿ 9 ಹೋದ್ರೆ 4 ಆಗ್ತಾ ಇದೆ. ಓಕೆನಾ? ನೆಕ್ಸ್ಟ್ 7 ಅಲ್ಲಿ 7 ಹೋದ್ರೆ 0, 5 ಅಲ್ಲಿ 4 ಹೋದ್ರೆ 1. ಈ ಬಂದಿರತಕ್ಕಂಥ ಆನ್ಸರ್ಗೆ ಏನ್ ಮಾಡಬೇಕು? ಪ್ಲಸ್ 1 ಮಾಡಬೇಕು. ಯಾಕಂದ್ರೆ ನಾವಿಲ್ಲಿ ಎರಡನ್ನ ಬಿಟ್ಬಿಟ್ಟಿರ್ತೀವಿ, ಹೌದಾ? ರಿಂದ ವರೆಗೆ, ಫ್ರಮ್ ಟು, ಇಲ್ಲಿಂದ ಇದನ್ನೂ ಕೂಡ ಕೌಂಟ್ ಮಾಡಬೇಕು, ಇಲ್ಲಿವರೆಗೆ ಇದನ್ನೂ ಕೂಡ ಕೌಂಟ್ ಮಾಡಬೇಕು. ಫ್ರಮ್ ಟು, ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಎರಡನ್ನೂ ಕೌಂಟ್ ಮಾಡಬೇಕು. ನಾವಿಲ್ಲಿ ಒಂದೇ ಕೌಂಟ್ ಮಾಡಿರ್ತೀವಿ, ಅದಕ್ಕೆ ಇನ್ನೊಂದಕ್ಕೆ ಪ್ಲಸ್ 1 ಮಾಡ್ತಾ ಇದೀವಿ. 1 + 1 2, 4 0 1, 1042 is the right answer. Okay, in that option B is the right one. ಗೊತ್ತಾಗ್ತಿದೆ ಅಲ್ವಾ ಯಾವ ತರ ಮಾಡ್ಬೇಕಂತ ಹೇಳಿ? ರೈಟ್, ಓಕೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣವಾ? Question number 3. See what they are given here, the question number 3. 84,926ರಲ್ಲಿ 8 ಮತ್ತು 4ರ ಮುಖ ಬೆಲೆಗಳ ವ್ಯತ್ಯಾಸ. You have to find the difference of face value. See what they are given here, face value. Okay, face value of 8 and 4 in the number 84,926. ನಮಗೆ ಪ್ಲೇಸ್ ವ್ಯಾಲ್ಯೂ ಅಂತ ಕೊಟ್ಟಿದ್ರೆ ನಾವು ಏನ್ ಮಾಡ್ಬೋದು, ಅದು ಯಾವ ಪ್ಲೇಸ್ ಅಲ್ಲಿ ಇದೆ, ಅದರ ವ್ಯಾಲ್ಯೂ ಎಷ್ಟಾಗುತ್ತೆ ಅಂತ. ಫೇಸ್ ವ್ಯಾಲ್ಯೂ ಕೊಟ್ಟಿದ್ದಾನೆ ಅಂತಂದ್ರೆ, ಮುಖ ಬೆಲೆ ಅಂತ ಕೊಟ್ಟಿದ್ದಾನೆ ಅಂದ್ರೆ ನಿಮ್ ಮುಖ ನಿಮ್ಗೆ. ಅದೇ ತರ ಇಲ್ಲಿ ಸೇಮ್ ಈ 8 ಅಂತ ಇದೆ ಅಲ್ವಾ, 8 ಮತ್ತು 4ರ ಮುಖ ಬೆಲೆ ಅದೇ ಆಗಿರುತ್ತೆ, ಹೌದಾ? ಯಾವುದೇ ಸಂಖ್ಯೆಯ ಮುಖ ಬೆಲೆಯು ಅದೇ ಅಂಕಿ ಆಗಿರುತ್ತೆ. ಹಾಗಾದ್ರೆ 8 ಮತ್ತೆ 4. Okay, in the number 8 face value is 8, 8ರ ಮುಖ ಬೆಲೆ 8, 4ರ ಮುಖ ಬೆಲೆ 4. ಇಲ್ಲಿ ಡಿಫ್ರೆನ್ಸ್ ಕೇಳಿದಾರೆ, ಡಿಫ್ರೆನ್ಸ್ ಅಂದ್ರೆ ನಾವು ಮೈನಸ್ ಮಾಡಬೇಕು. 8ರಲ್ಲಿ 4 ಹೋದ್ರೆ 4, 4 ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತಾ ಇದೆ. Because of option is the right one. ಅರ್ಥ ಆಗ್ತಿದೆ ಅಲ್ವಾ? Okay, next. Okay, ನಾವು ಇಷ್ಟೊತ್ತು ಈಗ ಕ್ವಶನ್ ಎಕ್ಸ್ಪ್ಲೇನ್ ಮಾಡ್ತಾ ಇರೋದೇ ಈ Drona talent award ಬಗ್ಗೆ. ಓಕೆ, ಇದರಲ್ಲಿ ಬರುವಂತಹ ಕ್ವಶನ್ಸ್ ಅಲ್ಲಿ ಇದರಲ್ಲಿ ನಾನು ನಿಮ್ಗೆ ಹೇಳ್ತಾ ಇರುವಂತಹ ಸಬ್ಜೆಕ್ಟ್ ಮ್ಯಾಥ್ಸ್ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನಿಮಗೆ ಇನ್ನೂ ಇದೇ ತರನಾಗಿ ಕನ್ನಡ, ಇಂಗ್ಲಿಷು, ಮೆಂಟಲ್ ಎಬಿಲಿಟಿ ಮತ್ತು ಸೈನ್ಸ್ ಅಥವಾ GK ಅಂತ ಏನ್ ಕರಿತಾ ಇದ್ರಲ್ವಾ, ಇದ್ರ ಮೇಲೆ ಕ್ವಶನ್ಸ್ ಯಾವ ತರ ಕೇಳ್ತಾ ಇದೀವಿ ಅಂತ ಹೇಳಿ ನಿಮ್ಗೆ ಇನ್ನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದೀವಿ ವಿಡಿಯೋಸ್ಗಳನ್ನ. ನಾನು ನಿಮ್ಗೆ ಇನ್ನೊಂದ್ಸರಿ ಈ ಟ್ಯಾಲೆಂಟ್ ಅವಾರ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಕಾನ್ಸಂಟ್ರೇಟ್ ಕೊಟ್ಟು ಕಂಪ್ಲೀಟ್ ಆಗಿ ಕೇಳ್ರಿ. ನೋಡಿ, ರಾಜ್ಯ ಮಟ್ಟದ Drona talent award ಗೆ ಪ್ರತಿ ವರ್ಷವೂ ಕೂಡ ನಮ್ಮ ಸಂಸ್ಥೆ ಇದೇ ಮಾರ್ಚ್ ತಿಂಗಳಲ್ಲಿ ನಿಮಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದೆ. ಹೋದ ಸರಿ ನಿಮಗೆ ಮಾರ್ಚ್ 23ಕ್ಕಿತ್ತು, ಈ ಸರಿ ನಿಮಗೆ ಮಾರ್ಚ್ 23ಕ್ಕಿದೆ. ಸರಿ, ಹೋದ ಸರಿ 24ಕ್ಕಿತ್ತು, ಈ ಸರಿ ಮಾರ್ಚ್ 23ಕ್ಕಿದೆ. ಓಕೆನಾ? ದಯವಿಟ್ಟು ಯಾರು ಕೂಡ ಮಿಸ್ ಮಾಡದೆ. ಯಾರೆಲ್ಲ ಎಕ್ಸಾಮ್ ಬರೀಬಹುದು? ಪ್ರಸ್ತುತ ಅವರು 3 ಮತ್ತು 4ನೇ ತರಗತಿ ಓದ್ತಿರ್ಬೇಕು. ಓಕೆ, ಪ್ರೆಸೆಂಟ್ ಅವ್ರು ಏನಾಗ್ತಿರ್ಬೇಕು? 3 ಮತ್ತು 4ನೇ ತರಗತಿ ಓದ್ತಿರ್ಬೇಕು. ಅಂತ ಮಕ್ಕಳಿಗೆ ಮಾತ್ರ ಈ ಎಕ್ಸಾಮ್ ಬರ್ಲಿಕ್ಕೆ ಏನವರು ಎಲಿಜಿಬಲ್ ಇದ್ದಾರೆ. ಹಾಗಾದ್ರೆ ಎಕ್ಸಾಮ್ ಬರಿಬೇಕಾದ್ರೆ ಏನ್ ಮಾಡ್ಬೇಕು? ಎಕ್ಸಾಮ್ ಬರಿಬೇಕಾದ್ರೆ ಇಲ್ಲಿ ಎರಡು ಪ್ರೊಸೆಸ್ ಇದಾವೆ. ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ನೀವೇನ್ ಮಾಡ್ಬೋದು, ರಿಜಿಸ್ಟರ್ ಆಗ್ಬೋದು. ಇಲ್ಲ ಅಂತಂದ್ರೆ ನಮ್ಮ ನಂಬರ್ಗೆ 9741312170 ಈ ನಂಬರ್ಗೆ ನಿಮ್ಮ ಹೆಸರು, ತಂದೆ ಹೆಸರು, ತರಗತಿ, ವಿಳಾಸ ಮತ್ತು ಫೋನ್ ನಂಬರ್ನ ಬರೆದು ವಾಟ್ಸಪ್ ಮಾಡಿದ್ರೆ ಸಾಕು, ನೀವು ರಿಜಿಸ್ಟರ್ ಆದಂಗೆ. ಮಾರ್ಚ್ 23 ಬೆಳಗ್ಗೆ 11 ಗಂಟೆಗೆ ಸಂಡೇ ನೀವು ಇಲ್ಲಿ Drona coaching classes Rampura SDM PU college ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಓಕೆ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಕ್ಸಾಮ್ ನಡೀತಾ ಇದೆ. ಈ ಎಕ್ಸಾಮ್ ಅಲ್ಲಿ ನೀವೇನಾದ್ರು ಫಸ್ಟ್ ಬಂದ್ರಿ ಅಂದ್ರೆ ನಿಮಗೆ ಫಸ್ಟ್ ಪ್ರೈಸ್ ಬಂದು 60,000 ಇರ್ತಾ ಇದೆ. ಒಟ್ಟು ನಿಮಗೆ 60,000 ಪ್ರೈಸ್ ಬರ್ತಾ ಇದೆ. ಸೆಕೆಂಡ್ ಪ್ರೈಸ್ ಅದೇ ತರ 50,000, ಥರ್ಡ್ 40, ಫೋರ್ತ್ 30, ಫಿಫ್ತ್ 20,000 ವರೆಗೆ ನೀವು ಫಿಫ್ತ್ ಪ್ರೈಸ್ ವರೆಗೂ ನೀವು ಇಲ್ಲಿ ತೆಗೆದುಕೊಳ್ಬಹುದು. ಫಸ್ಟ್ ಬಂದ್ರಿ ಅಂದ್ರೆ 60,000, ಫಿಫ್ತ್ ಬಂದ್ರಿ ಅಂದ್ರೆ 20,000, ಇಲ್ಲಿವರೆಗೂ ನಿಮಗೆ ಪ್ರೈಸಸ್ಗಳು ಇರ್ತಾ ಇದ್ದಾವೆ. ಅರ್ಥ ಆಗ್ತಾ ಇದೆ ಅಲ್ವಾ? ಹಾಗಾದ್ರೆ ಎಕ್ಸಾಮ್ ಬರಬೇಕಾಗಿತ್ತು ಅಂದ್ರೆ, ಎಕ್ಸಾಮ್ಗೆ ಬರಬೇಕಾಗಿತ್ತು ಅಂದ್ರೆ ನೀವು ಏನ್ ತರಬೇಕು? ಜಸ್ಟ್ ನೀವು ನಿಮ್ಮ ಸ್ಕೂಲಲ್ಲಿ ಕೊಟ್ಟಿರ್ತಕ್ಕಂಥ ID card ತಗೊಂಬರ್ರಿ. ಒಂದು ವೇಳೆ ID card ಇಲ್ಲ ಅಂತಂದ್ರೆ ಸ್ಕೂಲ್ ಸರ್ಟಿಫಿಕೇಟ್ ಅಂತ ಹೇಳಿ ಕೊಡ್ತಾರೆ, ಸ್ಟಡಿ ಸರ್ಟಿಫಿಕೇಟ್ ಅಂತ ಹೇಳಿ. ಆ ಸ್ಟಡಿ ಸರ್ಟಿಫಿಕೇಟ್ ನ ನಿಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಕಡೆಯಿಂದ ತಗೊಂಬಂದ್ರೆ ನೀವೇನ್ ಮಾಡ್ಬೋದು, ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಗೊತ್ತಾಯ್ತಲ್ವಾ ಸರ್? ನಮ್ಗೆ ಇನ್ನೂ ನಮಗೆ ಇನ್ಫಾರ್ಮೇಶನ್ ಬೇಕು, ನಮ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ, ಇನ್ನೂ ಏನಾದ್ರೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಾಗಿತ್ತು ಅಂದ್ರೆ ಇಲ್ಲಿ 9741312170 ಅಂತ ನಂಬರ್ ಕಾಣ್ತಿದೆ ಅಲ್ವಾ, ಈ ನಂಬರ್ಗೆ ನೀವು ಮೆಸೇಜ್ ಆದ್ರೂ ಮಾಡಿ, ಇಲ್ಲ ಅಂತಂದ್ರೆ ಫೋನ್ ಮಾಡಿದ್ರು ಕೂಡ ಎನಿ ಟೈಮ್ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಗೊತ್ತಾಗ್ತಿದೆ ಅಲ್ವಾ? ರೈಟ್. ಹಾಗಾದ್ರೆ ಯಾರೆಲ್ಲ ಎಲಿಜಿಬಲ್ ಇದ್ದೀರಿ, ಎಕ್ಸಾಮ್ ನ ಬರೀರಿ, ಪ್ರೈಸ್ ನ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಕ್ವಶನ್ ಹೋಗ್ತಾ ಇದ್ದೀನಿ. ಕ್ವಶನ್ ನಂಬರ್ 4. ಸಿ, 8498ರ ಸಾವಿರ ಸ್ಥಾನದ ಅಂದಾಜು. ಓಕೆ, ಅಪ್ರಾಕ್ಸಿಮೇಷನ್ ಮೇಲೆ ಕೇಳ್ತಕ್ಕಂಥ ಕ್ವಶನ್. ನಾನು ಹೇಳಿದೀನಿ ಎಷ್ಟು ಸಿಂಪಲ್ ಇರ್ತಾ ಇದಾವೆ ಅಂದ್ರೆ ಕ್ವಶನ್, ನಿಮ್ಮ ಸ್ಕೂಲಲ್ಲಿ ಕೇಳುವಂತಹ ಕ್ವಶನ್ಸ್ ಗಳನ್ನೇ ನಾವಿಲ್ಲಿ ಕೇಳ್ತಾ ಇರೋದು, ಬೇರೆ ಏನು ಹೊರಗಿನ ಕ್ವಶನ್ಸ್ಗಳು ಇರೋದಿಲ್ಲ. ಗೊತ್ತಾಯ್ತಲ್ವಾ? ನೀವೇನ್ ಮಾಡ್ಬೇಕು ಅಂದ್ರೆ ಜಸ್ಟ್ ನೀವು ನಿಮ್ಮ ಸ್ಕೂಲಲ್ಲಿ ಪರ್ಫೆಕ್ಟ್ ಇದ್ರಿ ಅಂತಂದ್ರೆ ನೀವು ಇಲ್ಲಿ ನಾವು ಹೇಳೋದನ್ನ ಈಸಿಯಾಗಿ ಮಾಡಬಹುದು.
ಅರ್ಥ ಆಗ್ತಿದೆ ಅಲ್ವಾ? ಈ ಕ್ವಶನ್ಸ್ ನೀವು ಈಗ ಆಲ್ರೆಡಿ ಆನ್ಸರ್ ಮಾಡಿರ್ಬೋದು, ಗೊತ್ತಾಗ್ತಿದೆನಾ? ಎಷ್ಟು ಈಸಿ ಇರ್ತಾ ಇದಾವೆ, ಹೌದಾ? ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡಿದೇವೆ, ತಿಳ್ಕೋರಿ, ಪ್ರಾಕ್ಟೀಸ್ ಮಾಡ್ರಿ, ಪ್ರೈಸ್ಗಳನ್ನ ಪಡೀರಿ, ಓಕೆನಾ? ಹಾಗಾದ್ರೆ ನೋಡೋಣ ಇಲ್ಲಿ the estimate the number 8498 to nearest thousand. Estimate ಅಂದ್ರೆ ಅಪ್ರಾಕ್ಸ್ ಮಾಡ್ರಿ ಅಂತ ಅರ್ಥ. ಅಪ್ರಾಕ್ಸಿಮೇಷನ್ ಅಂತ ಕರಿತೀವಿ. ಅಂದಾಜು ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ. ಯಾವ ನಂಬರ್ನ ಅಪ್ರಾಕ್ಸ್ ಮಾಡಬೇಕು? 8498. ಇದನ್ನ ಯಾವ ಪ್ಲೇಸ್ಗೆ ಅಪ್ರಾಕ್ಸ್ ಮಾಡ್ಬೇಕಂತ ಹೇಳಿದಾರೆ ನೋಡ್ಕೊಳ್ಳಿ. They are given the place, that is 1000. Okay, 1000 ಪ್ಲೇಸ್ಗೆ, 1000 ಪ್ಲೇಸ್ಗೆ ಅಪ್ರಾಕ್ಸ್ ಮಾಡಬೇಕಾಗಿತ್ತು ಅಂತಂದ್ರೆ ಅದ್ರ ಹಿಂದೆ ಇರುವಂತಹ ನಂಬರ್ ಅನ್ನ ನೋಡ್ಕೋಬೇಕು, ಅದ್ರ ಹಿಂದೆ ಇರುವಂತಹ ಪ್ಲೇಸ್ ಅನ್ನ ನೋಡ್ಕೋಬೇಕು. ಇದು 1000 ಇದೆ ಅಂದ್ರೆ ಅದ್ರ ಹಿಂದೆ ಇರುವಂತಹ ಪ್ಲೇಸ್ ಯಾವುದು? 100 ಪ್ಲೇಸ್, ಹೌದಾ ಇಲ್ವಾ? 100 ಪ್ಲೇಸ್ ಅಲ್ಲಿ ಯಾವ ನಂಬರ್ ಇದೆ? 4. If there is a number is 5 or greater than 5 or less than 5, you have to see this one. ಕೊಟ್ಟಿರ್ತಕ್ಕಂಥ ನಂಬರು 5 ಇದೇನೋ, 5 ಗಿಂತ ಜಾಸ್ತಿ ಇದೇನೋ, 5 ಗಿಂತ ಕಡಿಮೆ ಇದೇನೋ ಅಂತ ಹೇಳಿ ನೀವು ಇಲ್ಲಿ ಫಸ್ಟ್ ಅಬ್ಸರ್ವ್ ಮಾಡಬೇಕಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ ಇದೆ 4 ಇದೆ, it is a less than 5, 5 ಗಿಂತ ಕಡಿಮೆ ಇದೆ, ಹೌದಾ? 5 ಮತ್ತೆ ಗ್ರೇಟರ್ ದೆನ್ 5 ಇತ್ತು ಅಂದ್ರೆ ಅದನ್ನ ನೆಕ್ಸ್ಟ್ ಪ್ಲೇಸ್, ಓಕೆ, 100 ಪ್ಲೇಸ್ ಇರ್ತಲ್ಲ, ಇಲ್ಲಿ ನೆಕ್ಸ್ಟ್ ಪ್ಲೇಸ್ ನೀವೇನ್ ಮಾಡಬೇಕು? +1 ಮಾಡಬೇಕು. ಗೊತ್ತಾಯ್ತಾ? ಯಾವಾಗದು 5 ಇರಬೇಕು ಇಲ್ಲಿ ನಂಬರು, ಅಥವಾ 5 ಗಿಂತ ಜಾಸ್ತಿ ಇರಬೇಕು. ಈಗ ಏನಿದೆ ನಮಗೆ 5 ಗಿಂತ ಕಡಿಮೆ ಇದೆ ಅಂತಂದ್ರೆ ಈ ನಂಬರ್ನ 0 0 0 ಅಂದ್ರೆ ಈ ನಂಬರ್ನ 0 ಬರೆದು ಮುಂದೆ ಇರುವಂತಹ ಎಲ್ಲಾ ಪ್ಲೇಸಸ್ ಗಳನ್ನ 0 ಬರೀತಾ ಹೋಗ್ಬೇಕು. ಹಾಗಾದ್ರೆ ಈ ನಂಬರ್ ಏನ್ ಮಾಡ್ಬೇಕು? ಆಸ್ it is ಬರಿಬೇಕು. This is the approximation value of 8498 to nearest thousand. Nearest thousand ಮಾಡಿದಾಗ ಅದೇನಾಗ್ತಾ ಇದೆ? 8000 is the right answer. Okay, in that option B 8000 is the right one. ಹಾಗಾದ್ರೆ ಇದೇ ಪ್ಲೇಸ್ ಅನ್ನ ನೀವು ಏನ್ ಮಾಡಿ ಅಂತಂದ್ರೆ ನಿಯರೆಸ್ಟ್ 1000 ಅಂತ ಕೊಟ್ಟಿದ್ದೀನಲ್ವಾ, ಇದೇ ಕ್ವಶನ್ 8498 ನ ನೀವು ನಿಯರೆಸ್ಟ್ ಟೆನ್ಸ್ ಮಾಡಿ, ಓಕೆನಾ? ನಿಯರೆಸ್ಟ್ ಟೆನ್ಸ್ ಮಾಡಿ ನಿಮ್ಮ ಆನ್ಸರ್ನ ನಮಗೆ ಕಮೆಂಟ್ ಮಾಡ್ರಿ. ಗೊತ್ತಾಗ್ತಾ ಇದೆ ಅಲ್ವಾ? Right, let us see the next question, the question number 5. 1234 ಇದು 6789ಕ್ಕಿಂತ ಎಷ್ಟು ಚಿಕ್ಕದಿದೆ? 1234 is how much smaller than 6789? ಹಾಗಾದ್ರೆ ಇಲ್ಲಿ ಬಿಗ್ಗೆಸ್ಟ್ ಯಾವ್ದೈತಿ ಈಗ? 6789 is the biggest. ಎಷ್ಟು ಬಿಗ್ ಇದೆ ಅಂತ ಅಂದ್ರೂ ಕಂಡುಹಿಡಿಬೋದು, ಅಥವಾ ಈಗ 1234 ಇದಕ್ಕಿಂತ ಎಷ್ಟು ಸ್ಮಾಲ್ ಇದೆ ಅಂತ ಹೇಳಿ ನೀವು ಇಲ್ಲಿ ಕಂಡುಹಿಡಿಬೇಕಾಗ್ತಾ ಇದೆ. ಅರ್ಥ ಆಗ್ತಿದೆ ಅಲ್ವಾ? ಹಾಗಾದ್ರೆ ಫಸ್ಟ್ ಬಿಗ್ಗೆಸ್ಟ್ ನಂಬರ್ ಯಾವ್ದಿದೆ? 6789. This is the biggest number. Which is the smallest number here? 1234 is the smallest number. First you have to find the difference. This is your answer. If you find the difference, that is your answer. Okay, 9 ಅಲ್ಲಿ 4 ಹೋದ್ರೆ 5 ಬರ್ತಾ ಇದೆ. ಓಕೆ, 8 ಅಲ್ಲಿ 3 ಹೋದ್ರೆ 5 ಬರ್ತಾ ಇದೆ. 7 ಅಲ್ಲಿ 2 ಹೋದ್ರೆ 5 ಬರ್ತಾ ಇದೆ. 6 ಅಲ್ಲಿ 1 ಹೋದ್ರೆ 5 ಬರ್ತಾ ಇದೆ. ಓಕೆ, ಹಾಗಾದ್ರೆ ನಮಗೆ ಏನಾಗ್ತಾ ಇದೆ? 5555. This much is the bigger than what? 6789. 1234 6789 ಗಿಂತ ಎಷ್ಟು ದೊಡ್ಡದಿದೆ ಅಂದ್ರೆ 5555 ಅಷ್ಟು ದೊಡ್ಡದಿದೆ. ಗೊತ್ತಾಗ್ತಿದೆ ಅಲ್ವಾ? ಹಾಗಾದ್ರೆ this is the right answer, option C. Which one is right answer here? The option C is the correct one. Understood? Okay, let us see the next question, the question number 6. 5 kg 600 gram ಅನ್ನು ಗ್ರಾಮ್ಗಳಿಗೆ ಪರಿವರ್ತಿಸಿ. Convert 5 kg 600 gram into grams. ನೋಡ್ರಿ, ನಿಮಗೆ ಇಲ್ಲಿ ಏನ್ ಗೊತ್ತಿರಬೇಕು ಅಂದ್ರೆ ವೇಟ್ ನ ಕನ್ವರ್ಟ್ ಮಾಡೋದು ನಿಮಗೆ ಗೊತ್ತಿರಬೇಕು. ಏನ್ ಗೊತ್ತಿರಬೇಕು? Okay, 1 kg is equals to, you have to know that is 1 kg is equals to 1000 gram. 1 kg is equals to 1000 grams. Then here how much kg they are given here? 5 kg 600 grams. Grams kept separately. Okay, grams ಅನ್ನ ಸಪರೇಟ್ ಆಗಿ ಇಡ್ರಿ. ಫಸ್ಟ್ ನಮಗೆ 5 kg ನ ಗ್ರಾಮ್ಸ್ ಮಾಡ್ಕೋರಿ. 1 kg ಗೆ 1000 ಆಯ್ತು ಅಂದ್ರೆ 5 kg ಗೆ ಎಷ್ಟಾಯ್ತು? 5000 ಆಯ್ತು. 5000 ಗ್ರಾಮ್ ಆಯ್ತು. ಫಸ್ಟ್ ಪ್ಲಸ್ ನಮಗೆ ಎಷ್ಟು ಗ್ರಾಮ್ ಇದೆ ಇಲ್ಲಿ? 600 grams plus 600 grams. Then the total is 5600 gram. This is the right answer. If you convert 5 kg 600 grams into grams, that is 5600 grams is the right answer. 5600 grams, not kg. They are given here kg. ಇಲ್ಲಿ ನೋಡಿ kg ಕೊಟ್ಟಿದ್ದಾರೆ, kg wrong ಆಗುತ್ತೆ. Kg ಬರಿಬೇಕಾಗಿತ್ತು ಅಂದ್ರೆ 5.6 kg ಅಂತ ಬರಿಬೇಕು, kg ಬರಿಬೇಕಾಗಿತ್ತು ಅಂದ್ರೆ. ಅರ್ಥ ಆಗ್ತಾ ಇದೆನಾ? ಬಟ್ ನಮಗೆ ಎದರಲ್ಲಿ ಬರಿಬೇಕಂತ ಹೇಳಿದರೆ convert into grams. You have to convert that into grams. Grams convert ಮಾಡಬೇಕಾಗಿತ್ತು ಅಂದ್ರೆ 5600 gram. This is the right one. ಅರ್ಥ ಆಗ್ತಿದೆನಾ? ರೈಟ್. ಹಾಗಾದ್ರೆ ನೆಕ್ಸ್ಟ್ ನೋಡೋಣ question number 7. Let us see the question number 7. Okay, before going to the question number 7, there is the information that is the about the summer vacation. Okay, ನಿಮಗೆ ಬೇಸಿಗೆ ಶಿಬಿರಗಳು ಪ್ರಾರಂಭವಾಗಿದ್ದಾವೆ. ನಾನು ಈಗ ಆಲ್ರೆಡಿ ಹೇಳಿದ್ದೀನಿ ನಿಮಗೆ, 4ನೇ ತರಗತಿಯಿಂದ 10ನೇ ತರಗತಿವರೆಗೆ ಏಪ್ರಿಲ್ 1ರಿಂದ, ಇದೇ ಏಪ್ರಿಲ್ 1ರಿಂದ ನಿಮಗೆ ಕ್ಲಾಸಸ್ಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಓಕೆ, ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ ಅವರು ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ ಅಡ್ಮಿಷನ್ಗಳನ್ನ ಕನ್ಫರ್ಮ್ ಮಾಡಬಹುದು. ನೆಕ್ಸ್ಟ್ ಅದೇ ತರ ಇಲ್ಲಿ ಸ್ವಲ್ಪ ನಿಮಗೆ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ದವರಿಗೆ ಏನ್ ಇರ್ತಾ ಇದೆ ಅಂತಂದ್ರೆ, ನವೋದಯ, ಕಿತ್ತೂರು, ಸೈನಿಕ, RMS ಈ ತರ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ತಾ ಇದೆ ಅಲ್ವಾ ಫಿಫ್ತ್ ಸ್ಟ್ಯಾಂಡರ್ಡ್ಗೆ, ಅದರ ಬೇಸಿಕ್ ಫೌಂಡೇಶನ್ ನಿಮಗೆ ಸಮ್ಮರ್ ಕ್ಲಾಸ್ ಅಲ್ಲಿ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ಅದೇ ತರ ಸಿಕ್ಸ್ತ್ ಮತ್ತು ಸೆವೆಂತ್ ಸ್ಟ್ಯಾಂಡರ್ಡ್ ದವರಿಗೆ Kannada, maths, English spoken classes ಇರ್ತಾ ಇದೆ. ಅದರ ಜೊತೆಗೆ GK foundation ಕೂಡ ಸಿಕ್ಸ್ತ್ ಮತ್ತು ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏಟ್ ಇಂದ 10th standard ಮಕ್ಕಳಿಗೆ ನಾವು ಇಲ್ಲಿ ಏನು ಮಕ್ಕಳು ಟಫೆಸ್ಟ್ ಸಬ್ಜೆಕ್ಟ್ ಅಂತ ಹೇಳ್ತಾ ಇದಾರಲ್ವಾ, ಅದೇ ಸಬ್ಜೆಕ್ಟ್ ಗಳನ್ನ ನಿಮಗೆ ಇಲ್ಲಿ 2 ಮಂತ್ಸ್ ಅಲ್ಲಿ ಸಿಲೆಬಸ್ ನ ಕವರ್ ಮಾಡೋ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಗೊತ್ತಾಗ್ತಾ ಇದೆನಾ? ಹಾಗಾದ್ರೆ ಮ್ಯಾಥ್ಸ್, ಇಂಗ್ಲಿಷು, ಸೈನ್ಸ್, ಅದ್ರ ಜೊತೆಗೆ ಸ್ಪೋಕನ್ ಕ್ಲಾಸಸ್ಗಳನ್ನು ಕೂಡ ನಿಮಗೆ ಇಲ್ಲಿ 8th standard ಇಂದ 10th standard ವರೆಗೆ ತೆಗೆದುಕೊಳ್ಬಹುದು. ಇದರ ಜೊತೆಗೆ ನೀವು ನಮಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಆನ್ಲೈನ್ ಕ್ಲಾಸಸ್ಗಳು ಕೂಡ ಲಭ್ಯ ಇದಾವೆ. ಓಕೆ, ನೀವು ಇಲ್ಲಿ ಏನ್ ಮಾಡ್ಬೋದು, ಆನ್ಲೈನ್ ಕ್ಲಾಸಸ್ಗಳನ್ನು ಕೂಡ ತಗೋಬಹುದು. ಯಾರೆಲ್ಲ ಅಡ್ಮಿಷನ್ ಮಾಡಿಸ್ಬೇಕಂತ ಇದ್ದೀರಿ, ಕೆಳಗಡೆ ಕೊಟ್ಟಿರುವಂತಹ ನಂಬರ್ಗಳಿಗೆ ಕರೆ ಮಾಡಿ ನೀವು ಅಡ್ಮಿಷನ್ಗಳನ್ನ ಕನ್ಫರ್ಮ್ ಮಾಡಿ ಅಂತ ಹೇಳ್ತಾ, let us move to the next question, the question number 7. See what they are given here. ಸರಳೀಕರಿಸಿ, simplify. Okay, how to simplify, that is easy. ಅವ್ರು ಏನ್ ಕೊಟ್ಟಿದ್ದಾರೆ, ಬಹಳಷ್ಟು ಸಿಂಪಲ್ ಇರ್ತಕ್ಕಂಥ ಕ್ವಶನ್ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ನೋಡ್ಕೋರಿ, 2 minus 3 plus 4 divided by 2 into 3 minus 2. Simplify ಮಾಡಬೇಕಾಗಿತ್ತು ಅಂದ್ರೆ ನಿಮಗೆ ಫಸ್ಟ್ ಬೋರ್ಡ್ ಮಾಸ್ ರೂಲ್ ಗೊತ್ತಿರಬೇಕು. BODMAS. ಏನಿದು ಬೋರ್ಡ್ ಮಾಸ್ ಅಂತಂದ್ರೆ, ಬಿ ಅಂತಂದ್ರೆ ಬ್ರಾಕೆಟ್ಸ್. ಇಲ್ಲಿ ಏನು ಬ್ರಾಕೆಟ್ಸ್ ಗಳನ್ನ ಕೊಟ್ಟಿಲ್ಲ ನಮಗೆ, ಇಲ್ಲಿ ಬ್ರಾಕೆಟ್ಸ್ ಗಳನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಓ ಅಂದ್ರೆ ಆಫ್, ರ ದ ಳ ನ ಅಂತ ಬಂದಿರ್ತವೆ, ಇಲ್ಲಿ ಏನು ಬಂದೇ ಇಲ್ಲ, ಹಾಗಾದ್ರೆ ಆಫ್ ಕೂಡ ಮಾಡುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ D means division, M means multiplication, A means addition, S means subtraction. ಓಕೆನಾ? ಹಾಗಾದ್ರೆ ಫಸ್ಟ್ ನಾವೇನ್ ಮಾಡಬೇಕು, ಡಿವಿಷನ್. ಡಿವಿಷನ್ ಕೊಟ್ಟಿದ್ದಾರಾ? Yes, they are given the division between 4 divided by 2. ಓಕೆನಾ? ಆನ್ಸರ್ ಎಷ್ಟು ಬರುತ್ತೆ? ಇದನ್ನ ಆಸ್ it ಬರ್ರಿ, 4 2 minus 3 plus 2 1 ಜಾ 2 2 ಜಾ, ಏನ್ ಬಂತ answer? 2 into 3 minus 2. Next 2 minus 3 plus 2 3 ಜಾ 6 minus 2. Next ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿಯೂ ಮೈನಸ್ ಇದೆ. ಓಕೆನಾ? ಪ್ಲಸ್ ಇಲ್ಲಿ ಏನು ಇಲ್ಲ ಅಂದ್ರೆ ಕೂಡ ಪ್ಲಸ್ ಇರ್ತಾ ಇದೆ. 2 ಪ್ಲಸ್ 6, ಫಸ್ಟ್ ಇವೆರಡನ್ನ ಪ್ಲಸ್ ಮಾಡ್ಕೋರಿ. 2 ಪ್ಲಸ್ 6 ಎಷ್ಟಾಯ್ತು? 8. ನೆಕ್ಸ್ಟ್ ಇದು ಮೈನಸ್ ಇದೆ, ಇದು ಕೂಡ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಫಸ್ಟ್ ಪ್ಲಸ್ ಮಾಡ್ಕೋರಿ. 3 plus 2 5, but biggest number ಮುಂದೆ ಮೈನಸ್ ಇರೋದ್ರಿಂದ ಮೈನಸ್ ಇಡ್ತಾ ಇದ್ದೀನಿ. 8 minus 5, that is 3. 3 is the right answer. ಗೊತ್ತಾಗ್ತಾ ಇದೆನಾ? Right, let us move to the next question. Okay, in that option D is the right one. Option D ಏನಾಗ್ತಾ ಇದೆ? ಕರೆಕ್ಟ್ ಆನ್ಸರ್ ಆಗ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ತರ OMR ಗಳನ್ನ ಫಿಲ್ಅಪ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ಎಲ್ಲಾ ವಿಡಿಯೋನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ question number 8. See what they are given, question number 8.
Find the value. Okay, ಇದರ ಬೆಲೆ ಕಂಡುಹಿಡಿಯಿರಿ. ಏನ್ ಕೊಟ್ಟಿದ್ದಾರೆ ಅಂತಂದ್ರೆ 3 divided by 5 plus 2 divided by 5. ಬಹಳಷ್ಟು ಸಿಂಪಲ್ ಇರ್ತಕ್ಕಂಥದ್ದು, ಎಡಿಷನ್ ಆಫ್ ಫ್ರಾಕ್ಷನ್. ಇಂಥ ಸಿಂಪಲ್ ಕ್ವಶನ್ಸ್ ಗಳನ್ನೇ ನಿಮಗೆ ಕೇಳ್ತಕ್ಕಂಥದ್ದು. ಏನ್ ಟಫ್ ಇರ್ತಕ್ಕಂಥ ಕ್ವಶನ್ಸ್ ನ ಕೇಳಲ್ಲ, ಸಿಂಪಲ್ ಇರ್ತಕ್ಕಂಥ ಕ್ವಶನ್ ನ ಕೇಳ್ತಾ ಇದ್ದೀನಿ. ಎಲ್ಲರೂ ನೀವು ಬಹಳಷ್ಟು ಪ್ರಿಪೇರ್ ಆಗಿ ನೀವು ಎಕ್ಸಾಮ್ ನ ಚೆನ್ನಾಗಿ ಬರೀರಿ, ಪ್ರೈಸಸ್ ಗಳನ್ನ ಪಡೀರಿ. ಹಾಗಾದ್ರೆ ಇದನ್ನ ಸೊಲ್ಯೂಷನ್ ಮಾಡ್ಬೇಕಾಗಿತ್ತಂದ್ರೆ ಡಿನಾಮಿನೇಟರ್ ಎರಡು ಸೇಮ್ ಇತ್ತು ಅಂತಂದ್ರೆ, ಡಿನಾಮಿನೇಟರ್ ಎರಡು ಸೇಮ್ ಇತ್ತು ಅಂತಂದ್ರೆ ನಾವು LCM ತೆಗೆಯೋ ಅವಶ್ಯಕತೆ ಇಲ್ಲ. You have to add directly 3 plus 2. 3 plus 2, that is 5. 5 divided by 5, nothing but 1. If numerator and denominator both are equal, then the value is 1. Okay, ಅಂಶ ಮತ್ತು ಛೇದ ಎರಡು ಸಮ ಇದ್ವು ಅಂತಂದ್ರೆ ಅದರ ವ್ಯಾಲ್ಯೂ ಎಷ್ಟಿರ್ತಾ ಇದೆ? 1 ಇರ್ತಾ ಇದೆ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಡಿ. ಓಕೆನಾ? Next, let us see the question number 9. Add 6 kg 400 gram and 4 kg 600 gram. ನೋಡ್ರಿ ಎಷ್ಟು ಸಿಂಪಲ್ ಇದೆ. 6 kg 400 gram ಮತ್ತು 4 kg 60 gram ಅನ್ನು ಕೂಡಿಸಿ ಅಂತ ಹೇಳಿದರೆ ಆಡ್ ಮಾಡಬೇಕು. ಆಡ್ ಮಾಡಬೇಕಾದ್ರೆ ಕೆಜಿ ಇರೋನೆಲ್ಲ ಕೆಜಿ ಸೈಡ್ ಬರೀರಿ, ನೆಕ್ಸ್ಟ್ ಗ್ರಾಮ್ಸ್ ಇರೋನೆಲ್ಲ ಗ್ರಾಮ್ ಕಡೆ ಬರೀತಾ ಹೋಗ್ರಿ. ಬಟ್ ಇಲ್ಲಿ ನೋಡ್ರಿ, ಬಂದಿರತಕ್ಕಂತ ಆನ್ಸರ್ ಎಲ್ಲವೂ ಕೂಡ ಎದರಲ್ಲಿದೆ? ಗ್ರಾಮ್ ಅಲ್ಲಿ ಇದೆ. ಅಂದ್ರೆ ನೀವೇನ್ ಮಾಡ್ಬೇಕು? ಬಂದಿರತಕ್ಕಂತ ಆನ್ಸರ್ನ ಗ್ರಾಮ್ಗೆ ಕನ್ವರ್ಟ್ ಮಾಡಬೇಕು. ರೈಟ್, ನೋಡ್ ಹಾಗಾದ್ರೆ 6 kg 6 kg 400 gram, 400 gram. Next same ಅದೇ ತರ 4 kg 4 kg, next 600 gram. ಈಗ ಗ್ರಾಮ್ನ ಗ್ರಾಮ್ ಕಡೆ, ನೆಕ್ಸ್ಟ್ ಕೆಜಿನ ಕೆಜಿ ಕಡೆ, ಇದು 1000 ಗ್ರಾಮ್ ಆಯ್ತು. Okay, next 6 plus 4 10 kg ಆಯ್ತು. ಓಕೆನಾ? 10 kg, 1 kgಗೆ 1000 ಗ್ರಾಮ್ಸ್ ಅಂತ ನಾನು ಆಲ್ರೆಡಿ ಹೇಳಿದೀನಿ, ಹೌದಾ? ಹಾಗಾದ್ರೆ 10 kg ಅಂತಂದ್ರೆ ಎಷ್ಟಾಯ್ತು ಈಗ? 10,000 ಗ್ರಾಮ್ ಆಯ್ತು. 10,000 gram plus 1000 gram, 10,000 gram plus 1000 gram, that is 11,000 grams. Okay, if you convert this into gram, that is 11,000 gram. ಎಷ್ಟಾಯ್ತು? 11,000 ಗ್ರಾಮ್ ಆಯ್ತು. ಹಾಗಾದ್ರೆ ಕೊಟ್ಟಿರ್ತಕ್ಕಂಥ ಆಪ್ಷನ್ ಅಲ್ಲಿ ಆಪ್ಷನ್ ಡಿ ನಮಗೆ ರೈಟ್ ಆನ್ಸರ್ ಆಗ್ತಾ ಇದೆ. ಅರ್ಥ ಆಗ್ತಿದೆ ಅಲ್ವಾ? ರೈಟ್, ಓಕೆ, ನೆಕ್ಸ್ಟ್ ನೋಡೋಣ. ಓಕೆ, ನೋಡಿ, Drona coaching classes Rampura ದಲ್ಲಿ 2023 ಮತ್ತು ಸಾರಿ 24 ಮತ್ತು 25ನೇ ಸಾಲಿನ ನವೋದಯ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂಥ ಒಟ್ಟು ಮಕ್ಕಳು 42 ಮಕ್ಕಳಿದ್ದಾರೆ. ಅದರಲ್ಲಿ 30 ಮಕ್ಕಳು ನಮಗೆ ಆಫ್ಲೈನ್ ಕ್ಲಾಸನ್ನು ತೆಗೆದುಕೊಂಡು, ಅಂದ್ರೆ ವಸತಿ ಸಹಿತ ತರಗತಿಯನ್ನು ಪಡೆದುಕೊಂಡು ಅವ್ರು ಏನ್ ಮಾಡಿದ್ದಾರೆ, ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಅದೇ ತರ 12 ವಿದ್ಯಾರ್ಥಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಆನ್ಲೈನ್ ಕ್ಲಾಸಲ್ಲಿ ಕ್ಲಾಸ್ಗಳನ್ನು ತೆಗೆದುಕೊಂಡು ಅವರು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಒಟ್ಟು 42 ವಿದ್ಯಾರ್ಥಿಗಳು ನಮ್ಮ ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅದೇ ತರ ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶ ನೀಡುತ್ತಿರುವ ಸಂಸ್ಥೆ ನಮ್ಮ Drona coaching classes Rampura. ಹಾಗಾದ್ರೆ 2024 ಮತ್ತು 25 ಸಾಲಿನ ಫಲಿತಾಂಶವನ್ನು ನೋಡೋದಾದ್ರೆ ಸೈನಿಕ ಶಾಲೆಗೆ ಒಟ್ಟು 65 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಕಿತ್ತೂರು ಸೈನಿಕ ಶಾಲೆಗೆ 12 ವಿದ್ಯಾರ್ಥಿಗಳು, ನವೋದಯ ಶಾಲೆಗೆ 42, ಮುರಾರ್ಜಿಗೆ 93, RMSಗೆ 72 ವಿದ್ಯಾರ್ಥಿಗಳು. ಈ ತರ ಹೆಚ್ಚು ಫಲಿತಾಂಶವನ್ನು ಕೊಟ್ಟು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಹೆಸರನ್ನು ಇನ್ನೂ ಎತ್ತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆದ್ದರಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶ ನೀಡುವಂತ ಸಂಸ್ಥೆ ನಮ್ಮ Drona coaching class ಆಗಿದೆ. ಅದೇ ತರ ಇಲ್ಲಿ 2024 ಮತ್ತು 25 ಸಾಲಿನಲ್ಲಿ ಕಿತ್ತೂರು ರಿಸಲ್ಟ್ ಬಂದಿದೆ, ಓಕೆನಾ? ಅಲ್ಲಿ ಒಟ್ಟು ಎಷ್ಟಂದ್ರೆ 39 ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ 35 ಜನ ವಿದ್ಯಾರ್ಥಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಅವರು ಎಕ್ಸಾಮ್ ಅನ್ನ ಬರೆದಿದ್ದಾರೆ. 35 ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಬರೆದು ಇದರಲ್ಲಿ 18 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಸೈನಿಕ ಶಾಲೆಗೆ. ಆಲ್ ಓವರ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಒಂದೇ ಶಾಲೆ ಅದು ಓನ್ಲಿ ಫಾರ್ ವುಮೆನ್ಸ್ಗೆ ಸೈನಿಕ ಶಾಲೆ, ಕಿತ್ತೂರು ಸೈನಿಕ ಶಾಲೆ, ಓಕೆನಾ? ಆ ಶಾಲೆಗೆ ಒಟ್ಟು ನಮ್ಮ ವಿದ್ಯಾರ್ಥಿಗಳು 18 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ರೈಟ್, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡುವ. ಕ್ವಶನ್ ನಂಬರ್ 10. 99ನ್ನು ರೋಮನ್ ಸಂಖ್ಯೆಯಲ್ಲಿ ಬರೆದಾಗ, if 99 is written in Roman number, okay, 99 ಅನ್ನ ರೋಮನ್ ನಂಬರ್ ಅಲ್ಲಿ ಬರಿಬೇಕಾಗಿತ್ತು ಅಂದ್ರೆ ನಿಮಗೆ ರೋಮನ್ ನಂಬರ್ಸ್ ಒಂದು ವಿಡಿಯೋ ಇದೆ. ಆ ವಿಡಿಯೋನ ನೋಡಿದ್ರೆ ನಿಮಗೆ ರೋಮನ್ ನಂಬರ್ಸ್ ಗಳನ್ನ ನಾವು ಯಾವ ತರ ಬರಿತಾ ಇದೀವಿ ಅಂತ ಹೇಳಿ ನಿಮಗೆ ಸಿಗ್ತಾ ಇದೆ. ಹಾಗಾದ್ರೆ ಫಸ್ಟ್ ನಾನು ಬರಿತಾ ಇದ್ದೀನಿ, ಈ 99 ನ ಎಕ್ಸ್ಪೆಂಡೆಡ್ ಫಾರ್ಮ್ ಅಲ್ಲಿ ಬರಿಬೇಕು, ವಿಸ್ತರಿಸಿ ಬರಿಬೇಕು. ಯಾವ ತರ? 90 + 9. ಓಕೆ, 90ಗೆ ನಾವೇನ್ ಬರ್ತೀವಿ? 100 ಅಲ್ಲಿ 10 ನ ಮೈನಸ್ ಮಾಡ್ತೀವಿ. ಹಿಂದೆ ಬರ್ತೀವಿ ಅಂದ್ರೆ ಯಾವುದೇ ಒಂದು ಸಂಖ್ಯೆ ಹಿಂದೆ ಬರ್ತೀವಿ ಅಂದ್ರೆ ಮೈನಸ್ ಅಂತ ಅರ್ಥ. ಅಂದ್ರೆ XC ಅಂತಂದ್ರೆ 90. ಓಕೆ, 9 ಗೆ ಏನಂತ ಬರಿತೀವಿ? 10 ಅಲ್ಲಿ 1 ನ ಮೈನಸ್ ಮಾಡ್ತೀವಿ. XCIX, this is the 99. XCIX, option D is the right answer. ಗೊತ್ತಾಗ್ತಿದೆ ಅಲ್ವಾ? ರೈಟ್, ನೆಕ್ಸ್ಟ್ ಇದೇ ತರ ನೀವು okay, thank you for watching this video. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳು ಕೂಡ ಬರ್ತಾ ಇದ್ದಾವೆ. ನಿಮಗೆ OMRಗಳನ್ನು ಯಾವ ಥರ ಫಿಲಪ್ ಮಾಡಬೇಕು, ಕ್ವಶನ್ ಆನ್ಸರ್ಗಳು ಇನ್ನೂ ಯಾವ ಥರ Drona Talent Award ಕೇಳ್ತಾ ಇದ್ದೀವಿ ಅಂತ ಹೇಳಿ ಇನ್ನು ಮುಂದಿನ ವಿಡಿಯೋದಲ್ಲಿ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.